ಹಲೋ ಗೆಳೆಯರೇ, ನಮಸ್ತೆ. ಬನ್ನಿ, ಇವತ್ತು ಮುಖ್ಯವಾದ AWS ಸರ್ವೀಸಸ್ನ ನಾವು ಯಾವುದ್ಯಾವುದು ಸರ್ವೀಸಸ್ನ ಕಲಿಬೇಕು, ಕಲಿತ್ರೆ ಒಳ್ಳೆಯದು ಅಂತ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ನಾವು ಕ್ಲೌಡ್ ಪ್ರೊವೈಡರ್ಸ್ ಯಾವ್ಯಾವ ಇದ್ದಾವೆ ಮಾರ್ಕೆಟಲ್ಲಿ ಅಂತ ತಿಳ್ಕೊಳ್ಳೋಣ. AWS ಇದೆ, ಗೂಗಲ್ ಕ್ಲೌಡ್ ಪ್ಲಾಟ್ಫಾರ್ಮ್ GCP ಅಂತ ಕರಿತೀವಿ, ಮೈಕ್ರೋಸಾಫ್ಟ್ ಅಜ್ಯೂರ್ ಇದೆ ಮತ್ತು ಒರಾಕಲ್ ಕ್ಲೌಡ್ ಕೂಡ ಇದೆ. ಸೊ ಇದರಲ್ಲಿ ಇಂಪಾರ್ಟೆಂಟು ನಾವಿವತ್ತು ಮಾತಾಡ್ತಾ ಇರೋದು AWS ಬಗ್ಗೆ. AWS ಅಂದರೆ ಅಮೆಜಾನ್ ವೆಬ್ ಸರ್ವಿಸ್ ಅಂತ ಕರೀತಾರೆ. ಈ AWS ಇದೆಲ್ಲ, ಇದು pioneer in the cloud. Cloud ಪ್ರೊವೈಡರಲ್ಲಿ ಇದು ಪಯೋನೀರ್ ಅಂತ ಕರಿತೀವಿ. ಅಂದರೆ ಮೊಟ್ಟ ಮೊದಲನೇ ಬಾರಿಗೆ 2006ರಲ್ಲಿ ಇದೇ ಕ್ಲೌಡನ್ನು ಸ್ಟಾರ್ಟ್ ಮಾಡಿದ್ದು. ಸೊ AWSಲ್ಲಿ ಹಂಡ್ರೆಡ್ಸ್ ಆಫ್, ಅಂದರೆ 100ಕ್ಕಿಂತ ಹೆಚ್ಚು ಸರ್ವಿಸಸ್ ಇದ್ದಾವೆ. ಅದರ ಪ್ರಮುಖವಾಗಿ ಬೇಕಾಗಿರೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಅದರಲ್ಲಿ ಮೊದಲನೇದು VPC. VPC ಅಂತಂದರೆ ವರ್ಚುವಲ್ ಪ್ರೈವೇಟ್ ಕ್ಲೌಡ್ ಅಂತ ಕರಿತೀವಿ. ಇದು ನೆಟ್ವರ್ಕ್ ರಿಲೇಟೆಡ್ ಸರ್ವಿಸ್ ಅಂತ ಅಷ್ಟೇ ತಿಳ್ಕೊಂಡಿರಿ. ಅದಾದಮೇಲೆ ಅಮೆಜಾನ್ EC2, ಇದು ವರ್ಚುವಲ್ ಮಷಿನ್ ರಿಲೇಟೆಡ್ ಸರ್ವಿಸ್ ಅಂತ ತಿಳ್ಕೊಳ್ಳಿ ಸಾಕು. EC2 ಅಂತಂದರೆ ಎಲಾಸ್ಟಿಕ್ ಕಂಪ್ಯೂಟ್ ಕ್ಲೌಡ್ ಅಂತ ಕರಿತೀವಿ. ಸೊ ನಾವೇನೇ ಅಪ್ಲಿಕೇಶನ್ನ ಲಾಂಚ್ ಮಾಡಬೇಕು ಅಂತಂದರು, ಸೊ ನಾವು ಈ ಅಮೆಜಾನ್ EC2ನ ಯೂಸ್ ಮಾಡ್ತೀವಿ. ಅದೇ ರೀತಿ AWS IAM ಅಂತ ಅಂದರೆ user creation, identity and access management. ಅಂದರೆ ಈಗ ಒಂದು AWS account ಇರುತ್ತೆ. ಆ ಅಕೌಂಟಲ್ಲಿ ಯಾರು ಯಾವ್ಯಾವ ಸರ್ವಿಸ್ನ ಯೂಸ್ ಮಾಡಬೇಕು, ಒಂದು ಅಕೌಂಟ್ ಕ್ರಿಯೇಟ್ ಮಾಡಿದ ಮೇಲೆ ಅವನಿಗೆ ಏನು ಪರ್ಮಿಷನ್ ಕೊಡಬೇಕು ಅಂತ ನಾವು IAMಲ್ಲೇ ಕೊಡ್ತೀವಿ, IAM and access management. Amazon S3 ಇದೊಂದು ಸ್ಟೋರೇಜ್ ಸರ್ವಿಸು. ಸೊ ಈ ಸ್ಟೋರೇಜ್ ಸರ್ವಿಸ್ನ ನಾವು ಏನಾದರೂ ಸ್ಟೋರೇಜ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಸೊ ಇದು ಕೂಡ AWS important service. ಅದೇ ರೀತಿ AWS ECS, ಇದು ಕಂಟೈನರ್ ಸರ್ವಿಸ್ ಅಂತ ಕರಿತೀವಿ. ಅಂದರೆ ಡಾಕರ್ ಯೂಸ್ ಮಾಡ್ಕೊಂಡು ನಾವು ಕಂಟೈನರ್ನ ಲಾಂಚ್ ಮಾಡ್ತೀವಿ. ಅದೇ ರೀತಿ ಇದು ಕುಬರ್ನೆಟಿಸ್ ಸರ್ವಿಸು. ಅಂದರೆ ಇದು ಈ ಅಮೆಜಾನ್ EKS ಇದೆಯಲ್ಲ, ಇದು ಒಂದು ಸರ್ವೀಸು. ಇದನ್ನು ನಾವು ಕ್ಲಸ್ಟರ್, ಅಂದರೆ ಕುಬರ್ನೆಟಿಸ್ ಕ್ಲಸ್ಟರಾಗಿ ಯೂಸ್ ಮಾಡ್ತೀವಿ. ಇದೊಂದು AWSಇಂದ ಮೇಂಟೈನ್ ಮಾಡುತ್ತೆ. ಅದೇ ರೀತಿ AWS ಅಥವಾ ಅಮೆಜಾನ್ RDS ಅಂತ ಕರಿತೀವಿ. ಅಂದರೆ ನಮಗೆ DevOps engineer ಅಥವಾ ಕ್ಲೌಡ್ ಇಂಜಿನಿಯರ್ ಆಗಬೇಕು ಅಂತ ಅಂದರೆ ನಮಗೆ ಡಟಾಬೇಸ್ ಬಗ್ಗೆ ನಾಲೆಡ್ಜ್ ಇರಬೇಕು. ಅದು RDS ಆಗಿರ್ಬೋದು ಅಥವಾ ಒರಾಕಲ್ ಆಗಿರ್ಬೋದು ಅಥವಾ PG ಆಗಿರ್ಬೋದು ಅಥವಾ SQL script, SQL ಬಗ್ಗೆ ನಮಗೆ ನಾಲೆಡ್ಜ್ ಇರಬೇಕು, SQL statement ಬಗ್ಗೆ ನಾಲೆಡ್ಜ್ ಇರಬೇಕು. ಸ್ವಲ್ಪ ಲಿಟ್ಲ್ ಬಿಟ್, not 100% ಅಂತ ನಾನು ಹೇಳಲ್ಲ, ಬಟ್ ಡಟಾಬೇಸ್ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರಲೇಬೇಕು. ಸೊ ಡಟಾಬೇಸ್ ಯಾವ ರೀತಿ ವರ್ಕ್ ಆಗುತ್ತೆ, ಅದರಲ್ಲಿ ರಿಲೇಷನಲ್ ಡಟಾಬೇಸ್ ಅಂತಂದರೆ ಏನು, ಆ ಥರ. ಅದೇ ರೀತಿ ನೆಕ್ಸ್ಟ್ ಇಂಪಾರ್ಟೆಂಟ್ ಸರ್ವಿಸ್ ಯಾವುದಪ್ಪ ಅಂತಂದರೆ AWS Lambda. AWS Lambda ಅಂತಂದರೆ ನಾವು ಆವಾಗಲೇ EC2 ಬಗ್ಗೆ ಮಾತಾಡಿದ್ವಿ. ಅಂದರೆ ಅಲ್ಲಿ ನಾವು ಕಂಪ್ಯೂಟ್ನ ಮೆಷರ್ ಮಾಡ್ಕೊಂಡು ನಾವು ನಮಗೆ ಯಾವ EC2 instance ಬೇಕೋ ಅದನ್ನು ನಾವು ಯೂಸ್ ಮಾಡ್ತೀವಿ. ಬಟ್ ಈ AWS ಲ್ಯಾಂಬ್ಡಾದಲ್ಲಿ ಆ ಥರ ಅಲ್ಲ. ಸೊ ಇದರಲ್ಲಿ ವಿತೌಟ್ ಕಂಪ್ಯೂಟರ್ ಸರ್ವರ್ಲೆಸ್ ಆರ್ಕಿಟೆಕ್ಚರ್ ಅಂತಲೇ ಕರಿಬೋದು. ಈಗ ಅಷ್ಟೇ ತಿಳ್ಕೊಳ್ಳಿ. ಇವೆಂಟ್ ಬ್ರಿಡ್ಜು, ಈಗ ಇದನ್ನು ಇವೆಂಟ್ ಆಗಿ, ಅಂದರೆ ಕ್ರಾನ್ ಟ್ಯಾಬಾಗಿ ವರ್ಕ್ ಆಗುತ್ತೆ ಇದು ಅಮೆಜಾನ್ ಇವೆಂಟ್ ಬ್ರಿಡ್ಜ್ ಅಂತಂದರೆ. ಇವಾಗ AWS ಅಲ್ಲಿ, AWS ಲ್ಯಾಂಬ್ಡಾದಲ್ಲಿ ನೀವೇನೋ ಫಂಕ್ಷನ್ ಬರ್ತಿರ್ತೀರಾ, ಆ ಫಂಕ್ಷನ್ ಇಷ್ಟು ಗಂಟೆ ಟ್ರಿಗರ್ ಆಗಬೇಕು ಅಂತ ಇವೆಂಟ್ ಬ್ರಿಡ್ಜಿಂದ ನೀವು ಕೊಡ್ತೀರಾ. ಅದೇ ರೀತಿ SNS, ಇದು ಸಿಂಪಲ್ ನೋಟಿಫಿಕೇಷನ್ ಸರ್ವಿಸ್ ಅಂತ. ಅಂದರೆ ನೋಟಿಫೈ ಮಾಡೋಕ್ಕೆ, ಇವಾಗ ಏನೋ ಆಗಿ ಏನೋ ಏನೋ ವರ್ಕ್ ಮಾಡ್ತಿದ್ರೆ ನೋಟಿಫೈ ಮಾಡೋಕ್ಕೆ.
ಅದೇ ಕೂಡ SQ simple queue service ಅಂತ ಕರಿತೀವಿ. ಸೊ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಲಿಟ್ಲ್ ಬಿಟ್ಟಾಗಿ ಹೇಳ್ಕೊಂತ ಹೋಗ್ತೀನಿ ಮುಂದೆ. ಬಟ್ ಇವಾಗ ಸದ್ಯ ಇದು ಕ್ಯೂಯಿಂಗ್ ಸರ್ವಿಸ್ ಅಷ್ಟೇ ತಿಳ್ಕೊಳ್ಳಿ. ಅದನ್ನು ಬಿಟ್ಟು ಇವಾಗ ಜಾಸ್ತಿ ಫೋಕಸ್ ಮಾಡೋಕೆ ಹೋಗ್ಬೇಡಿ. ಇವನ್ನೆಲ್ಲ ನೋಟ್ ಮಾಡ್ಕೊಂಡ್ಕೊಳ್ಳಿ. ಆಮೇಲೆ ಅಮೆಜಾನ್ ಕ್ಲೌಡ್ ವಾಚ್, ಇವಾಗೇನೋ ಲಾಗ್ಸ್ ನೋಡಬೇಕಾಗಿರುತ್ತೆ, ನೀವೇನೋ ರನ್ ಮಾಡಿರ್ತೀರಾ. ಸೊ ಲಾಗ್ಸ್ನ ಕ್ಲೌಡ್ ವಾಚಲ್ಲಿ ನಾವು ನೋಡಬೇಕು. ಸೊ ಲಾಗಿಂಗ್ ಸರ್ವಿಸ್ ಅಂತ. ಇಷ್ಟು ಮುಖ್ಯವಾದ ಸರ್ವಿಸಸ್ಸು. ನನಗೆ ಗೊತ್ತಿರೋ ಪ್ರಕಾರ AWS ಅಲ್ಲಿ ತುಂಬ ಸರ್ವಿಸ್ ಇದ್ದಾವೆ, 100ಕ್ಕಿಂತ ಹೆಚ್ಚು ಸರ್ವಿಸಸ್ ಇದ್ದಾವೆ. ಅಷ್ಟು ಸರ್ವಿಸಸ್ನ ನಮ್ಮ ಕೈಲಿ ಕಲೀಲಿಕ್ಕಾಗಲ್ಲ, ಎಲ್ಲದನ್ನೂ ಕಲೀಲಿಕ್ಕಾಗೋದೇ ಇಲ್ಲ. ಸೊ ಅದರಲ್ಲಿ ಮೈನ್ ಮೈನ್ ಯಾವ ಇಂಪಾರ್ಟೆಂಟ್ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇವನ್ನ ನೋಟ್ ಮಾಡ್ಕೊಳ್ಳಿ. ಸೊ ನೋಟ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ನಾನು ವಿವರವಾಗಿ ಮುಂದಿನ ವೀಡಿಯೋಸಲ್ಲಿ ಹೇಳ್ಕೊಂತ ಹೋಗ್ತೀನಿ. Thank you.